Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾವ ವಿಡಿಯೋನ ತಂದಿದ್ದೀನಿ ನಿಮಗೆ ಅಂತಂದರೆ, ಉತ್ತರ ಕರ್ನಾಟಕದ ಕಡೆ ಮದುವೆ ಶಾಸ್ತ್ರಗಳು ಹೇಗಿರುತ್ತೆ, ಹೇಗೆ ಮದುವೆ ಮಾಡ್ತಾರೆ ಅನ್ನೋದರ ಇವತ್ತು ಸಂಪೂರ್ಣವಾದಂಥ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತೋರಿಸೋದಕ್ಕೆ ಏಕೆ ಸಾಧ್ಯವಾಗ್ತಾ ಇದೆ ಅಂದರೆ, ಇದು ನಮ್ಮ ಮನೆಯ ಮದುವೆ ಫ್ರೆಂಡ್ಸ್, ನಮ್ಮ ಮೈದುನನ ಮದು ಮಗನ ಮದುವೆ ಇದು. ಆ ಕಾರಣದಿಂದ ನಾನು ಆದಷ್ಟು ನಾನು ಎಲ್ಲ ವಿಡಿಯೋನು ಕೂಡ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಬ್ಯುಸಿ ಇದ್ರೂ ಕೂಡ ನಿಮ್ಮ ಜೊತೆಯಲ್ಲಿ ಈ ಒಂದು ಮದುವೆ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು ಅನ್ನೋ ಆಸೆಯಿಂದ ಈ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಉತ್ತರ ಕರ್ನಾಟಕದ ಕಡೆ ತುಂಬಾ ತುಂಬ ಖುಷಿ ಖುಷಿಯಾಗಿರೋಂತಹ ಹಾಗೆಯೇ ಫನಿಯಾಗಿರೋ ಅಂಥ ಶಾಸ್ತ್ರಗಳೆಲ್ಲನೂ ಕೂಡ ಇರುತ್ತೆ. ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಮೊದಲಿಗೆ ಬಚ್ಚಣ್ಣ ಫ್ಯಾಮಿಲಿ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಮದುವೆ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸ್ತಾ ಈ ವಿಡಿಯೋನ ಎಲ್ಲರೂ ಕೂಡ ಸಂತೋಷದಿಂದ ನೋಡಿ ಅಂತ ಹೇಳ್ತಾ, ಈಗ ನಾವು ಮೊದಲಿಗೆ ಏನೆಲ್ಲ ಶಾಸ್ತ್ರ ಮಾಡ್ತೀವಿ ಅಂತಂತಂದರೆ, ಬಳೆ ಶಾಸ್ತ್ರ ಆಗಿರ್ಬೋದು, ಅಕ್ಷತೆ ಶಾಸ್ತ್ರ ಆಗಿರ್ಬೋದು, ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಗುಗ್ಗಳ ಕುಣಿತ ಆಗಿರ್ಬೋದು, ವೀರಭದ್ರೇಶ್ವರನ ಮೆರವಣಿಗೆ ಆಗಿರಬಹುದು, ಹಾಗೆಯೇ ಮತ್ತು ಮುತ್ತೈದೆ ಪೂಜೆ ಆಗಿರ್ಬೋದು, ಅರವೇಣಿ ತರುವಂಥ ಪೂಜೆ ಆಗಿರ್ಬೋದು, ಇನ್ನೂ ಸುಮಾರು ಶಾಸ್ತ್ರಗಳಿದ್ದಾವೆ. ಆ ಕಾರಣದಿಂದ ಯಾರನ್ನು ಕೂಡ ವಿಡಿಯೋನ ಸ್ಕಿಪ್ ಮಾಡಿದಿರಾ ಬನ್ನಿ ಫ್ರೆಂಡ್ಸ್. ಬಚ್ಚಣ್ಣ ಪರಿವಾರದ ಕಡೆಯಿಂದ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನೋಡಿ, ಮೊದಲಿಗೆ ನಾವು ಒಂದು ಸೇರಿನಲ್ಲಿ ಅಳತೆಯನ್ನು ಮಾಡಿಬಿಟ್ಟು ಅಕ್ಷತೆ ಮಾಡೋದಕ್ಕೆ ಈ ಸೇರಿನ ಮುಖಾಂತರನೇ ನಾವು ಅಕ್ಷತೆಯನ್ನು ಮಾಡ್ಕೊಳ್ತೀವಿ. ಐದು ಸೇರಾಗಿರ್ಬೋದು ಅಥವಾ ಎರಡಾಗಿರ್ಬೋದು, ನಾವು ಎಷ್ಟು ಜನಕ್ಕೆ ಮದುವೆಗೆ ಕರೀತಾ ಇದ್ದೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಅಂದರೆ ನಮ್ಮೂರ ಕಡೆಗೆಲ್ಲನೂ ಕೂಡ ತುಂಬ ಜನ ಮದುವೆಗೆ ಬರ್ತಾರೆ. ಎರಡು ಸಾವಿರ, ಮೂರು ಸಾವಿರ, ಆ ಥರ ಸಾವಿರ ಸಾವಿರಗಟ್ಟಲೆ ಜನಗಳು ಬರ್ತಾರೆ ಮದುವೆಗೆ. ಆ ಕಾರಣದಿಂದ ಇಲ್ಲಿ ನಾವು ಐದು ಸೇರು ಅಕ್ಕಿಯನ್ನು ತಗೊಂಡು ಅದನ್ನು ಅಕ್ಷತೆಯನ್ನು ಮಾಡ್ತಾಯಿದ್ದೀವಿ. ಐದು ಜನ ಮುತ್ತೈದೆಯರು ಸೇರಿ ಎಲ್ಲರಿಗೂ ಅರ್ಶಿನ ಕುಂಕುಮವನ್ನು ಇಟ್ಟು ಎಲ್ಲರೂ ಸೇರಿಬಿಟ್ಟು ಐದು ಥರದ ಕಲರ್ಗಳನ್ನ ಮಿಕ್ಸ್ ಮಾಡಿಬಿಟ್ಟು ಈ ಅಕ್ಕಿಯಲ್ಲಿ ಐದು ಕಲರು ಅಕ್ಷತೆಯನ್ನು ಮಾಡ್ತೀವಿ ಫ್ರೆಂಡ್ಸ್. ಇದು ನೋಡಿ ಗೋಧಿ. ಈ ಗೋಧಿ ಬಂದ್ಬಿಟ್ಟು ಎರಡು ಸೇರು ಇದೆ. ಇದು ಬಂದು ಮೊದಲೆಲ್ಲನೂ ಕೊಡುವ ಮದುವೆ ಹೆಣ್ಣಿಗೆ ಮಡ್ಲಕ್ಕಿಯನ್ನು ಹಾಕ್ತಾಯಿದ್ರು ಐದು ಸೇರು. ಈಗ ಐದು ಸೇರು ಯಾರು ಅಷ್ಟನ್ನು ಹಿಡ್ಕೊಂಡು ತಿರುಗಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇವಾಗ ಎರಡು ಸೇರು ಮಾತ್ರ ಇವಾಗ ಗೋಧಿ ಮಡ್ಲಕ್ಕಿಯನ್ನು ಹಾಕ್ತಾಯಿದ್ದೀವಿ. ನೋಡಿ, ಎಲ್ಲ ಮುತ್ತೈದೆಯರು ಕೂಡ ಕಲರ್ ಕಲರ್ ಅಕ್ಕಿಗಳನ್ನು ಈ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿ ಇದು ಅಕ್ಷತೆ ಮಾಡೋದಕ್ಕೋಸ್ಕರ ಒಂದು ಸಣ್ಣ ಕವರಲ್ಲಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇಟ್ಕೊಂಡ್ಬಿಡ್ತೀವಿ ಎಲ್ಲರಿಗೂ ಅಕ್ಷತೆ ಕೊಡೋದಕ್ಕೋಸ್ಕರ.
ಅಕ್ಷತೆ ಎಲ್ಲ ರೆಡಿ ಆಗಿದ್ದ ನಂತರ ಈಗ ನಾವು ಬಳೆ ಶಾಸ್ತ್ರನೂ ಕೂಡ ಮಾಡ್ತೀವಿ ಫ್ರೆಂಡ್ಸ್. ನೋಡಿ, ಈ ಥರ ಬಳೆ ಶಾಸ್ತ್ರ, mehndi ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಈ ಒನ್ ಬೈ ಒನ್ ಈ ಶಾಸ್ತ್ರಗಳನ್ನೆಲ್ಲ ಕೂಡ ಮಾಡ್ತೀವಿ. ಮೊದಲಿಗೆ ಬಳೆ ಮಲಾರವ್ರನ್ನ ಮನೆಗೆ ಕರೆಸ್ತೀವಿ. ಮನೆಗೆ ಕರೆಸ್ಬಿಟ್ಟು ಬಳೆಗೆಲ್ಲ ಪೂಜೆಯನ್ನು ಮಾಡಿ ಊರ ಜನಕ್ಕೆಲ್ಲನೂ ಕೂಡ ಬಳೆ ಇಟ್ಕೊಳ್ಳೋದಕ್ಕೋಸ್ಕರ ಕರಿತೀವಿ. ಅವರೆಲ್ಲರೂ ಬಂದು ಬಳೆಯನ್ನು ಇಟ್ಕೊಂಡು ಹೋಗಿದ್ದಾಗಿದ್ದ ನಂತರ ಮನೆಯವರು ಕೂಡ ಎಲ್ಲರೂ ನಾವು ಬಳೆಗಳನ್ನ ಇಟ್ಕೊತೀವಿ. ಬಳೆ ಎಲ್ಲ ಇಟ್ಕೊಂಡಿದ್ದಾಗಿದ್ದ ನಂತರ ಮುತ್ತೈದೆ ಪೂಜೆಯನ್ನು ಮಾಡ್ತೀವಿ. ಒಬ್ಬರು ಐನೂರು ಹೆಣ್ಮಗಳನ್ನ ಕರೆದು ಅವ್ರಿಗೂ ಮೊದಲು ಪೂಜೆ ಮಾಡಿ ನಂತರ ನಮ್ಮನೇಲಿರುವಂಥ ಹೆಣ್ಮಕ್ಳಿಗೆ, ನಾವು ಹಿರಿಯ ಹೆಣ್ಮಕ್ಳಿಗೆಲ್ಲನೂ ಕೂಡ ಮುತ್ತೈದೆ ಪೂಜೆಯನ್ನು ಮಾಡಿ ಮದುವೆ ಆಗೋಂಥವ್ರಿಗೆ ಆಶೀರ್ವಾದವನ್ನು ಕೊಡಿಸ್ತೀವಿ. ಮುತ್ತೈದೆ ಪೂಜೆ ಎಲ್ಲ ಆದಮೇಲೆ ಅರ್ಶಿನ ಶಾಸ್ತ್ರವನ್ನು ಮಾಡ್ತೀವಿ ಫ್ರೆಂಡ್ಸ್. ಅರ್ಶಿನ ಶಾಸ್ತ್ರಕ್ಕೆ ಈ ಕಡೆಗೆಲ್ಲ ಜಾಸ್ತಿ ಹೆಚ್ಚಿಗೆ ಅರ್ಶಿನವನ್ನು ಹಚ್ಚೋದಿಲ್ಲ. ನಾನು ಬೆಂಗಳೂರು ಸೈಡು ಇರೋ ಕಾರಣದಿಂದ ನಾನು ತುಂಬ ಅರ್ಶಿನನ ಹಚ್ತಾ ಇದ್ದರೆ ಅವರೆಲ್ಲರೂ ಕೂಡ ಮುಜುಗರ ಪಟ್ಕೊತಾ ಇದ್ದರು, ಜಾಸ್ತಿ ಅರ್ಶಿನ ಹಚ್ಚಬೇಡಿ ಅಂತ ಹೇಳಿಬಿಟ್ಟು. ಆದರೂ ಕೂಡ ನಾನು ಸ್ವಲ್ಪ ತಮಾಷೆಯಾಗಿರುತ್ತೆ ಅಂತ ಹೇಳಿಬಿಟ್ಟು, ಚೆನ್ನಾಗಿರುತ್ತೆ ಅಂತ ಅರ್ಶಿನವನ್ನು ಹಚ್ಚಿದೆ ನಾನು. ಎಲ್ಲರೂ ಕೂಡ ಸಂತೋಷದಿಂದ ಅರ್ಶಿನವನ್ನೆಲ್ಲ ಹಚ್ಚಿ ಅರ್ಶಿನ ಕಾರ್ಯಕ್ರಮನೂ ಎಲ್ಲ ಕೂಡ ಖುಷಿ ಖುಷಿಯಾಗಿ ಮಾಡಿದ್ವಿ. ಅರ್ಶಿನ ಹಚ್ಚಿದಾಗಿದ್ದ ನಂತರ ಎಲ್ಲ ಹೆಣ್ಮಕ್ಳು ಹಾಗೆಯೇ ಗಂಡು ಮಕ್ಕಳು ಎಲ್ಲರೂ ಸೇರಿಬಿಟ್ಟು ತುಂಬ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ತುಂಬ ಎಂಜಾಯ್ ಮಾಡಿದ್ರು. ಈ ಡ್ಯಾನ್ಸ್ಗಳು ಮಾಡೋದ್ರಿಂದ ತುಂಬ ಖುಷಿಯಾಗಿಯೂ ಇರುತ್ತೆ, ಹಾಗೆ ಸಂತೋಷವಾಗಿಯೂ ಇರುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಹಾಗಾಗಿ ಈ ಡ್ಯಾನ್ಸ್ ಕಾರ್ಯಕ್ರಮ ಕೂಡ ಎಲ್ಲರೂ ಮಾಡ್ತಾರೆ ಫ್ರೆಂಡ್ಸ್. ಇದೆಲ್ಲ ಮುಗ್ದಿದ್ದಾಗಿದ್ದ ನಂತರ ನಾವು ಗಂಡನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೇವರಿಗೆ ಒಂದು ಮಡ್ಲಕ್ಕಿಯನ್ನು ಕೊಟ್ಟು ಅಲ್ಲಿ ಅವನ್ನ ಹುಡುಗನ್ನ ಮದುಮಗ ಅಂತ ಮಾಡ್ತೀವಿ. ಅಂದರೆ ಯಾರಾದರೂ ಒಬ್ಬರು ಅಕ್ಕ ತಂಗಿದಿರಾಗ್ಬೋದು ಅಥವಾ ಸೋದರತ್ತೆದಿರಾಗ್ಬೋದು, ಯಾರಾದರೂ ಒಬ್ಬರು ಮದುವೆ ಗಂಡಿಗೆ ಬಟ್ಟೆಯನ್ನು ಕೊಟ್ಬಿಟ್ಟು ಅವನಿಗೆ ಮದುಮಗ ಅಂತ ಮಾಡಿಬಿಟ್ಟು ಅಲ್ಲಿಂದ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಬರ್ತೀವಿ. ಕರ್ಕೊಂಡು ಬಂದಾದಮೇಲೆ ಹುಡುಗಿ ಮನೆಯವರು ಬಂದುಬಿಟ್ಟು ಮದುಮಗನ್ನ ಕರ್ಕೊಂಡು ಅವ್ರ ಊರಿಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಹೆಣ್ಣಿನ ಮನೆಯಲ್ಲಿ, ಅಂದರೆ ಇವಾಗ ಇದು ಗಂಡಿನ ಮನೆಯಲ್ಲಿ ಮದುವೆ ಆಗಿರೋ ಕಾರಣದಿಂದ ಅವರು ಗಂಡಿಗೆ ಕರೆಯೋದಕ್ಕೆ ಬಂದು ಗಂಡನ್ನ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಭಾಸಣಿಕೆ ಅಂತ ಹೇಳಿಬಿಟ್ಟು ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಬೆಂಗಳೂರು ಸೈಡು ವಿಳೆದೆಲೆ ಶಾಸ್ತ್ರ ಅಂತ ಏನು ಹೇಳ್ತೀವಲ್ಲ, ಆ ಥರ ನಮ್ಮ ಕಡೆಗೆ ಅಂದರೆ ಉತ್ತರ ಕರ್ನಾಟಕದ ಕಡೆಗೆ ಭಾಸುಣಿಕೆ ಅಂತ ಹೇಳ್ತಾರೆ. ಭಾಸುಣಿಕೆ ಕಾರ್ಯಕ್ರಮ ಹೆಣ್ಣಿನ ಮನೆಯಲ್ಲಿ ಮುಗಿಸ್ಕೊಂಡು ಹೆಣ್ಣನ್ನು ಕರ್ಕೊಂಡು ನಾವು ಆಮೇಲೆ ಗಂಡಿನ ಮನೆಗೆ ಕರ್ಕೊಂಡು ಬರ್ತೀವಿ. ನೋಡಿ, ಇದು ಹುಡುಗಿಯ ತಾಯಿ. ಇಲ್ಲಿ ಇವಾಗ ಹೆಣ್ಣನ್ನು ಮನೆಗೆ ಕರ್ಕೊಂಡು ಬರಬೇಕಾದ್ರೆ ಅಲ್ಲಿ ಹೆಣ್ಣಿನ ಮನೆಯಲ್ಲಿ ಅಣ್ಣ ತಮ್ಮಂದಿರು ಏನಿರ್ತಾರಲ್ಲ ಅವರು ಹೆಣ್ಣು ಗಂಡಿನ ಕಾಲನ್ನು ತೊಳೆದು ಹೆಣ್ಣನ್ನು ವಿದಾಯ ಮಾಡ್ತಾರೆ.
ಅಂದರೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಡ್ಬೇಕಾದ್ರೆ ತುಂಬ ಇಮೋಷ್ನಲ್ಲು ಇದು ಒಂದು ಸನ್ನಿವೇಶ. ಯಾಕೆ ಅಂದರೆ ಹೆತ್ತವ್ರನ್ನೆಲ್ಲರನ್ನು, ಒಡ ಹುಟ್ಟಿದವ್ರನ್ನೆಲ್ಲರೂ, ಊರವ್ರನ್ನೆಲ್ಲರನ್ನೂ ಬಿಟ್ಬಿಟ್ಟು ಬರಬೇಕಾದ್ರೆ ಆಕೆಗೆ ತುಂಬ ಸಂಕಟ ಆಗುತ್ತೆ, ದುಃಖ ಆಗುತ್ತೆ. ಎಲ್ಲರನ್ನೂ ಒಂದು ಸಾರಿ ಕೊರಳಿಗೆ ಹಾಕ್ಕೊಂಡು ಎಲ್ಲರ ಜೊತೆನೂ ಕೂಡ ಆಕೆ ದುಃಖವನ್ನು ಹಂಚಿಕೊಂಡು ಆಮೇಲೆ ಅವ್ರನ್ನ ಎಲ್ಲರೂ ಕೂಡ ವಿದಾಯ ಮಾಡ್ತಾರೆ. ಅವ್ರನ್ನ ನಮ್ಮೂರಿಗೆ ಕರ್ಕೊಂಡು ಬಂದಮೇಲೆ, ಅಂದರೆ ಗಂಡಿನ ಊರಿಗೆ ಕರ್ಕೊಂಡು ಬಂದಿದ್ದ ಮೇಲೆ ಒಂದು ದೇವಸ್ಥಾನದಲ್ಲಿ ಕೂಡಿಸ್ಬಿಟ್ಟು ನಂತರ ಆಕೆನ ಮನೆಗೆ ಆರತಿ ಸಮೇತ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋದ್ಮೇಲೆ ನೋಡಿ, ಮೊದಲನೇ ಸಲ ಮನೆ ಒಳಗೆ ಕಾಲಿಡ್ತಾ ಇರೋ ಕಾರಣದಿಂದ ಆವತ್ತೂ ಕೂಡ ಇಲ್ಲಿ ಮನೆ ತುಂಬಿಸ್ಕೊಳ್ಳೋ ಅಂಥ ಶಾಸ್ತ್ರನ ಮಾಡಿದ್ರು. ಒಂದು ಚಂಬಲ್ಲಿ ಅಕ್ಕಿನ ಇಟ್ಟು ಬೆಲ್ಲವನ್ನು ಇಟ್ಬಿಟ್ಟು ಆಕೆ ಬಲಗಾಲಿನಿಂದ ಅದನ್ನು ಒದ್ದು ಒಳಗೆ ಬಂದಳು. ಆಮೇಲೆ ಕೆಂಪು ನೀರು ತಟ್ಟೆಯಲ್ಲಿ ಮಾಡಿಬಿಟ್ಟು ಆಕೆ ಎರಡು ಕಾಲುಗಳನ್ನ ಅದರಲ್ಲಿಟ್ಬಿಟ್ಟು ಅವತ್ತು ಮಹಾಲಕ್ಷ್ಮಿ ಮನೆ ಗೃಹ ಪ್ರವೇಶ ಮಾಡಿದ್ಲು ಅನ್ನೋ ಒಂದು ಅರ್ಥದಲ್ಲಿ ಆಕೆನ ಮನೆಯನ್ನು ತುಂಬಿಸ್ಕೊತೀವಿ. ಹಾಗೆ ಒಂದು ವೈಟ್ ಬಟ್ಟೆ ಹಾಸಿ ಅದ್ರ ಮೇಲೆ ನೆನಪಿನ ಅರ್ಥವಾಗಿ ಆಕೆಯ ಒಂದು ಕಾಲಿನ ಗುರುತು ಅದ್ರ ಮೇಲೆ ಅಚ್ಚು ಬೀಳೋ ಥರ ತೊಗೊಂಡ್ಬಿಟ್ಟು ಆಮೇಲೆ ದೇವರ ಮನೆವರೆಗೂ ಕರ್ಕೊಂಡೋಗಿ ಅಲ್ಲಿಬ್ಬರ ಕೈಯಿಂದನೂ ಕೂಡ ದೇವರಿಗೆ ಆರತಿಯನ್ನು ಮಾಡಿಸಲಾಗುತ್ತೆ. ನಂತರ ಹರವೇಣಿ ತರೋದಕ್ಕೋಸ್ಕರ ಇಬ್ಬರು, ಅಂದರೆ ಮುತ್ತೈದೆಯರ ಗಂಡ ಹೆಂಡತಿ ಜೊತೆಯಾಗಿರುವಂಥವ್ರನ್ನ, ಅಂದರೆ ಅಕ್ಕ ಭಾವ ಆಗಿರ್ಬೋದು, ಅವ್ರಿಗೆ ಹೆಣ್ಣು ಗಂಡಿನ ಥರ ಒಂದು ಡ್ರೆಸ್ಸನ್ನು ಮಾಡಿಬಿಟ್ಟು ಹರವೇಣಿ ತರೋದಕ್ಕೋಸ್ಕರ ಕುಂಬಾರರ ಮನೆಗೆ ಹೋಗ್ತೀವಿ. ಕುಂಬಾರರ ಮನೆಗೆ ಹೋದಾಗ ಅವರು ಎಲ್ಲ ಹರವೇಣಿಗಳನ್ನು ಕೂಡ ರೆಡಿ ಮಾಡಿಟ್ಟಿರ್ತಾರೆ. ಇಲ್ಲಿ ಅವರು ರೆಡಿ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಅವರು ರೆಡಿ ಮಾಡ್ತಾಯಿದ್ದಾರೆ. ಒಂದು ವಿಭೂತಿಯನ್ನು ತಗೊಂಡು ಹರವೇಣಿಗಳ ಮೇಲೆ ಚಿತ್ತಾರವನ್ನು ಬರೆದ್ಬಿಟ್ಟು ಅದನ್ನು ಇಲ್ಲಿ ಏನು ಐದು ಜನ ಗಂಡು ಹೆಣ್ಣು ಮುತ್ತೈದೆಯರು ಜೊತೆಯಾಗಿ ಹೋಗಿರ್ತಾರೆ, ಅವರ ಮಡಲಿಗೆ ಅವರ ಗಂಡನ ಹೆಸರನ್ನು ಕೇಳಿಬಿಟ್ಟು ಅವರೇನೇ ಆ ಹರವೇಣಿಗಳನ್ನು ಕೈಗೆ ಕೊಡ್ತಾರೆ. ಹರವೇಣಿಯಲ್ಲಿ ನಾವು ತೊಗೊಂಡು ಹೋಗಿರೋಂತಹ ಹಪ್ಪಳ, ಅಕ್ಕಿ ಹಿಟ್ಟು, ಬೇಳೆ, ಬೆಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ಅವ್ರಿಗೂ ಕುಂಬಾರರ ಮನೆಯವ್ರು ಏನಿರ್ತಾರಲ್ಲ ಅವರೇನೇ ಈ ಮುತ್ತೈದೆಯರಿಗೆ ಉಡಿಗೆ ಆ ಹರವೇಣಿಗಳನ್ನು ಕೊಡ್ತಾರೆ. ಅದೇ ಹರವೇಣಿಗಳನ್ನೆಲ್ಲ ತೊಗೊಂಡ್ಬಿಟ್ಟು ನಾವು ವಾದ್ಯದ ಮುಖಾಂತರ ಮೆರವಣಿಗೆಯನ್ನು ಮಾಡಿಕೊಂಡು ಮನೆಗೆ ಬರ್ತೀವಿ. ಮನೆಗೆ ಬಂದಿದ್ದಾಗಿದ ನಂತರ ಎಲ್ಲ ಹರವೇಣಿಗಳನ್ನು ಕೂಡ ಹಂದರದಲ್ಲಿ ಇಟ್ಟುಬಿಟ್ಟು ಪೂಜೆಯನ್ನು ಮಾಡ್ತೀವಿ.
ಹರವೇಣಿಗಳನ್ನೆಲ್ಲ ತಂದುಬಿಟ್ಟು ಹಂದ್ರದ ಮಧ್ಯದಲ್ಲಿ ಈ ಹರವೇಣಿಗಳನ್ನ ಇಟ್ಟುಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೆ ಹಂದ್ರಕ್ಕೂ ಕೂಡ ಪೂಜೆಯನ್ನು ಮಾಡ್ತಾರೆ. ಹರವೇಣಿ ಪೂಜೆ ಎಲ್ಲ ಆಗಿದ ನಂತರ ಒರಳ್ಕಲ್ಲು ಪೂಜೆ, ಬೀಸುಕಲ್ಲು ಪೂಜೆ ಮಾಡಲಾಗುತ್ತೆ. ಐದು ಜನ ಮುತ್ತೈದೆಯರು ಒರಳ್ಕಲ್ಲು ಪೂಜೆ ಹಾಗೂ ಬೀಸುಕಲ್ಲು ಪೂಜೆ ಮಾಡೋದಕ್ಕೆ ರೆಡಿಯಾಗಿ ಕೂತಿರ್ತಾರೆ. ಅವ್ರಿಗೆಲ್ಲನೂ ಕೂಡ ಕುಂಕುಮ ಅರ್ಶಿಣವನ್ನು ಕೊಟ್ಟು ಎಲೆ ಅಡಿಕೆಯನ್ನು ಕೊಟ್ಬಿಟ್ಟು ಗಂಡನ ಹೆಸರನ್ನು ಕೇಳುವಂಥ ಪದ್ಧತಿ ಉಂಟು. ಈ ಗಂಡನ ಹೆಸರನ್ನು ಕೇಳಬೇಕಾದ್ರೆ ಅರ್ಥಪೂರ್ಣವಾಗಿ ಗಂಡನ ಹೆಸರನ್ನು ಹೇಳ್ತಾರೆ, ಕೇಳಿ.
ಹೆಣ್ಣು ಹೆಣ್ಣಾಗಿ ಬಂದೆ, ಕಂಚು ಮಿಂಚಾಗಿ ಬಂದೆ, ಕಸ್ತೂರೇನ ಮಗಳಾಗಿ ಬಂದೆ, ಪಾಟೀಲೂನ ಸಸಿಯಾಗಿ ಬಂದೆ, ಜನಾರ್ದನ್ ಪಟೇಲೂನ ಸತಿಯಾಗಿ ಬಂದೆ.
ಎಲ್ಲ ಮುತ್ತೈದೆಯರು ಗಂಡನ ಹೆಸರನ್ನು ಕೇಳಿದಾಗಿದ ನಂತರ ಈಗ ಜಾನಪದ ಗೀತೆನ ನಮ್ಮಿಬ್ಬರು ಹಿರಿಯ ದೊಡ್ಡ ಓರ್ಗಿತ್ತಿದ್ದಿರು ಹಾಡ್ತಾ ಇದ್ದಾರೆ. ಈ ಹಾಡನ್ನು ಕೇಳಿ ಫ್ರೆಂಡ್ಸ್.
ನನ್ನ ಸರಬಲ ಕಣಕಾಸುವಲು, ನನ್ನ ಸರಬಲ ಕಣಕಾಸುವಲು, ಕೇರಾಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲನೂ ಕೂಡ ಶಾಸ್ತ್ರಗಳು ಮುಗ್ದಿದ್ದಾಗಿದ ನಂತರ ಸುರುಗಿ ನೀರು ಹಾಕೋ ಶಾಸ್ತ್ರ ಶುರುವಾಗುತ್ತೆ. ಒಂದೇ ವಿಡಿಯೋನಲ್ಲಿ ಎಲ್ಲ ಶಾಸ್ತ್ರಗಳು ತೋರಿಸಿದ್ರೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ಇಷ್ಟೇ ವಿಡಿಯೋನ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮಿಕ್ಕಿದಂಥ ಎಲ್ಲ ಶಾಸ್ತ್ರಗಳನ್ನು ಕೂಡ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.